ಅವರ ಪರಿವಾರದವರಿಗೆ ನಮ್ಮ ಕಡೆಯಿಂದ ಶ್ರದ್ಧಾಂಜಲಿ ಎಂದ ಸಚಿವ. ಸತ್ತವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದ್ರು ಸಚಿವರು ಇಲ್ಲ, ಮುಂದೆ ಆನೆ ದಾಳಿಯಿಂದ ಸಾಯುವವರಿಗೆ ಅಡ್ವಾನ್ಸ್ ಆಗಿ ಶ್ರದ್ಧಾಂಜಲಿ ಸಲ್ಲಿಸಿದ್ರು. ಸಚಿವರ ಶ್ರದ್ಧಾಂಜಲಿ ಹೇಳಿಕೆ ಬಗ್ಗೆ ನೆರೆದಿದ್ದ ಜನರಿಗೆ ಗಲಿಬಿಲಿ. ಅರಣ್ಯ ಸಚಿವರಿಗೆ ಕರೆ ಮಾಡಿ ಸ್ಥಳಕ್ಕೆ ಬರುವಂತೆ ಒತ್ತಾಯಿಸಿದ ಶಾಸಕ. ಬೇರೆ ಕಾರ್ಯಕ್ರಮ ಇರೋದ್ರಿಂದ ಬರೋದಕ್ಕೆ ಸಾಧ್ಯ ಇಲ್ಲ ಎಂದ ಸಚಿವ. ಸಾಧ್ಯವಾದ್ರೆ ಬನ್ನಿ ಸರ್ ಅಂತ ಪರಿಪರಿಯಾಗಿ ಕೇಳಿಕೊಂಡ ಶಾಸಕ ಎಚ್ ಕೆ ಸುರೇಶ್. ಇಲ್ಲ, ಇವತ್ತು ಬ್ಯುಸಿ ಇದ್ದೀನಿ ಅಂದ ಸಚಿವರು. ಬರೋದಕ್ಕೆ ಮನಸ್ಸು ಮಾಡ್ಲೇ ಇಲ್ಲ, ಅಮಾಯಕರು ಸಾಯ್ತಾ ಇದ್ರು ಸಚಿವರಿಗೆ ಕಾರ್ಯಕ್ರಮವೇ ಹೆಚ್ಚಾಯ್ತು. ಬಡವರ ಪ್ರಾಣಕ್ಕೆ ಬೆಲೆ ಇಲ್ವಾ ಸಚಿವರೇ? ಇನ್ನೆಷ್ಟು ಜನರ ಬಲಿ ಬೇಕು? ಸರ್ಕಾರ, ಅರಣ್ಯ ಸಚಿವರ ವಿರುದ್ಧ ಜನರ ಆಕ್ರೋಶ, ರೋಷಾವೇಶ. ಸಚಿವರ ಶ್ರದ್ಧಾಂಜಲಿ ಹೇಳಿಕೆ ಕೇಳಿ ಅಲ್ಲಿದ್ದಂತಹ ಸ್ಥಳೀಯರೇ ಗಲಿಬಿಲಿಗೊಂಡಿದ್ದಾರೆ. ಆನೆ ದಾಳಿಯಿಂದ ಸತ್ತವರ ಪರಿವಾರದವರಿಗೆ ನಮ್ಮ ಕಡೆಯಿಂದ ಶ್ರದ್ಧಾಂಜಲಿ ಅಂತ ಸಚಿವರು ಹೇಳಿದ್ದಾರೆ. ಇದನ್ನ ಕೇಳಿದ ಜನ ಗಲಿಬಿಲಿಗೊಂಡಿದ್ದಾರೆ. ಹಾಗಾದ್ರೆ ಸಚಿವರು ಸತ್ತವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದ್ರು ಇಲ್ಲ, ಮುಂದೆ ಆನೆ ದಾಳಿಯಿಂದ ಸಾಯುವವರಿಗೆ ಅಡ್ವಾನ್ಸ್ ಆಗಿ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ರು ಅಂತ ಅರೆಕ್ಷಣ ಅಲ್ಲಿ ನೆರೆದಿದ್ದ ಜನ ಗಲಿಬಿಲಿಗೊಂಡಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ಬರುವಂತೆ ಅರಣ್ಯ ಸಚಿವರಿಗೆ ಕರೆ ಮಾಡಿ ಶಾಸಕ ಎಚ್ ಕೆ ಸುರೇಶ್ ಬನ್ನಿ ಅಂತ ಮನವಿಯನ್ನ ಮಾಡಿದ್ದಾರೆ. ಬೇರೆ ಕಾರ್ಯಕ್ರಮ ಇದೆ, ನನಗೆ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಈ ವೇಳೆ ಸಚಿವರು ಹೇಳಿದ್ದಾರೆ. ಸಾಧ್ಯವಾದ್ರೆ ಬನ್ನಿ ಸರ್ ಅಂತ ಶಾಸಕ ಪರಿಪರಿಯಾಗಿ ಕೇಳ್ಕೊಂಡಿದ್ದಾರೆ ಸಚಿವರ ಬಳಿ. ಇಲ್ಲ, ನನಗೆ ಬರೋದಕ್ಕಾಗಲ್ಲ, ಇವತ್ತು ಬ್ಯುಸಿ ಇದ್ದೀನಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸಚಿವರು. ಹಾಗಾದ್ರೆ ಅಮಾಯಕರು ಸಾಯ್ತಾ ಇದ್ರು ಕೂಡ ಸಚಿವರಿಗೆ ಬೇರೆ ಕಾರ್ಯಕ್ರಮವೇ ಹೆಚ್ಚಾಯ್ತಾ? ನಿರಂತರವಾಗಿ ಆನೆ ದಾಳಿಗೆ ಜನ ಬಲಿಯಾಗ್ತಾನೆ ಇದ್ದಾರೆ. ತಿಂಗಳಿಗೊಂದು ಪ್ರಕರಣದಂತೆ ಘಟನೆಗಳು ನಡೀತಾನೆ ಇದೆ. ಹೀಗಿದ್ರೂ ಕೂಡ ಅರಣ್ಯ ಸಚಿವರಿಗೆ ಈ ಬಗ್ಗೆ ಕಾಳಜಿ ಇಲ್ವಾ? ಹಾಗಾದ್ರೆ ಜನರು ಸಾಯೋದಕ್ಕಿಂತ ಅವರಿಗೆ ಕಾರ್ಯಕ್ರಮವೇ ಹೆಚ್ಚಾಯ್ತಾ ಅಂತ ಜನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಹಾಗಾದ್ರೆ ಬಡವರು ಸತ್ರೆ ಯಾರೂ ಕೂಡ ಕೇಳೋದಿಲ್ವಾ, ಅವರ ಪ್ರಾಣಕ್ಕೆ ಬೆಲೆ ಇಲ್ವಾ ಅಂತ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸರ್ಕಾರ ಹಾಗೂ ಅರಣ್ಯ ಸಚಿವರ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ.
Four nine six seven five six double eight.
Sir sir ನಮಸ್ತೆ ಸರ್, ಸುರೇಶ್ ಮಾತಾಡ ಸರ್.
ಕೊಟ್ಟೆ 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 ಸರ್ ಕೊಟ್ಟೆ.
ಕೊಡಿ ಸಾಹೇಬ್, ಕೊಡಿ ಕೊಡಿ
ಹಾಗೆ ಸುರೇಶ್ ಅವರ ನಮಸ್ಕಾರ.
ಸರ್. ನಮಸ್ತೆ ನಮಸ್ತೆ
ಬಹಳ ದುಃಖ ಆಯ್ತು, ಆ ಬಹಳ ದುರದೃಷ್ಟಕರವಾದಂತದ್ದು, ಆಗ್ಬಾರ್ದು ಅಂತೇಳಿ ತಡಿಬೇಕು ಅಂತ ಬಹಳ ಪ್ರಯತ್ನ, ಎಲ್ಲಾ ರೀತಿಯ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದೀವಿ.
ಸರ್. ಸರ್
ಅವರ ಪರಿವಾರದವರಿಗೆ ನಮ್ಮ ಕಡೆಯಿಂದ ಶ್ರದ್ಧಾಂಜಲಿ, ಅವರ ಪರಿವಾರದವರಿಗೆ ನಮ್ಮ ಕಡೆಯಿಂದ ಶ್ರದ್ಧಾಂಜಲಿ.
ಸರ್
ಅವ್ರ ದುಃಖದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ಇನ್ನು ಮುನ್ನೆಚ್ಚರಿಕೆ ಕ್ರಮ ಏನೇನ್ ತಗೊಳ್ಬೇಕು ಅಂತ ಹೇಳಿ ನಾವು ನೀವು ಖುದ್ದು ಸಭೆ ಮಾಡಿ ಮುಂದೆ ಆಗದ ರೀತಿಯಲ್ಲಿ ಏನ್ ಮಾಡ್ಬೇಕು ಮಾಡೋಣ.
ಸರ್, ಈಗ ಏನಾಗಿದೆ, ಇಡೀ ತಾಲೂಕಿನ ಜನ ಇಲ್ಲಿ ಇವತ್ತು ಕೂತಿದ್ದಾರೆ ಸರ್. ಇದು ಎಪ್ಪತ್ತೊಂಬತ್ತನೇ ಇದಾಗಿದೆ ಸರ್, ಸಾವಾಗಿದೆ ಸರ್. ಈ ಇದರಲ್ಲಿ ಪಾಪ ತಾವು ಪ್ರಯತ್ನ ಪಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್. ಆದರೆ ಎಲ್ಲರ ಕೋರಿಕೆ ಇದೆ, ಇಲ್ಲಿ ತಾವು ಈಗ ಸ್ಥಳಕ್ಕೆ ಬರಬೇಕು ಅಂತಕ್ಕಂಥದ್ದು ಎಲ್ಲ ರೈತ ಸಂಘದವ್ರದ್ದು, ಎಲ್ಲ ಸಂಘಟನೆಯವ್ರದ್ದು, ಎಲ್ಲ ಇವ್ರದ್ದು ಇದಿದೆ ಸರ್. ದಯವಿಟ್ಟು ತಾವು ಅವಕಾಶ ಆದ್ರೆ ಇಲ್ಲಿ ಬಂದು ಒಂದು ಪರಿಸ್ಥಿತಿಯನ್ನು ನೋಡಿ.
ಈಗ ಈಗ ನನ್ಗೆಲ್ಲ ಅರ್ಥ ಆಗುತ್ತೆ, ನಾವು ದುಃಖದಲ್ಲಿ ಶಾಮೀಲಿದ್ದೀವಿ.
ಹಾ ಒಂದು ಸರ್
ಈಗ ಈ ಇದೆಲ್ಲ ನೀವು ಹ್ಯಾಂಡಲ್ ಮಾಡಿ, ನೀವು ಸ್ವಲ್ಪ ಸಮಾಧಾನ ಹೇಳಿ ಸರ್ಕಾರ.
ಸರ್ ತಾಲೂಕಿನ ಜನ ಇಲ್ಲಿ ಇವತ್ತು ಕೂತಿದ್ದಾರೆ ಸರ್. ಇದು ಎಪ್ಪತ್ತೊಂಬತ್ತನೇ ಇದಾಗಿದೆ ಸರ್, ಸಾವಾಗಿದೆ ಸರ್. ಈ ಇದರಲ್ಲಿ ಪಾಪ ತಾವು ಪ್ರಯತ್ನ ಪಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್. ಆದರೆ ಎಲ್ಲರ ಕೋರಿಕೆ ಇದೆ, ಇಲ್ಲಿ ತಾವು ಈಗ ಸ್ಥಳಕ್ಕೆ ಬರಬೇಕು ಅಂತಕ್ಕಂಥದ್ದು ಎಲ್ಲ ರೈತ ಸಂಘದವ್ರದ್ದು, ಎಲ್ಲ ಸಂಘಟನೆಯವ್ರದ್ದು, ಎಲ್ಲ ಇವ್ರದ್ದು ಇದಿದೆ ಸರ್. ದಯವಿಟ್ಟು ತಾವು ಅವಕಾಶ ಆದ್ರೆ ಇಲ್ಲಿ ಬಂದು ಒಂದು ಪರಿಸ್ಥಿತಿಯನ್ನು ನೋಡಿ.
ಈಗ ಈಗ ನನ್ಗೆಲ್ಲ ಅರ್ಥ ಆಗುತ್ತೆ, ನಾವು ದುಃಖದಲ್ಲಿ ಶಾಮೀಲಿದ್ದೀವಿ.
ಹಾ ಒಂದು ಸರ್
ಈಗ ಈ ಇದೆಲ್ಲ ನೀವು ಹ್ಯಾಂಡಲ್ ಮಾಡಿ, ನೀವು ಸ್ವಲ್ಪ ಸಮಾಧಾನ ಹೇಳಿ, ಸರ್ಕಾರ ನಿಮ್ ಜೊತೆಲಿದೆ.
ಸರ್ ಖಂಡಿತ ಅದರ ಬಗ್ಗೆ ನಮಗಿದಿಲ್ಲ ಸರ್.
ಅಯ್ಯ ಅಯ್ಯ ಅಯ್ಯ
ಅರಣ್ಯ ಸಚಿವರು ಉತ್ತಮರಿದ್ದಾರೆ ಅಂತ ನಾನೇ ಅವರಿಗೆ ಇಡೀ ಇದಕ್ಕೆ ಕಾನ್ಸ್ಟಿಟ್ಯೂನ್ಸಿ ಸಂದೇಶ ಕೊಟ್ಟಿದ್ದೀನಿ.
ಅಯ್ಯ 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 ಅಯ್ಯ
ನಿಮ್ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ. ಬಟ್ ಆದ್ರೆ ಇಲ್ಲಿ ರೈತರುಗಳು ಅವಾಗ ಅವಾಗ ತುತ್ತಾಗ್ತಾ ಇದ್ದಾರೆ ಸರ್. ಅದ್ರ ಜೊತೆನಲ್ಲಿ ಮೊನ್ನೆ ನೀವು ಸುವರ್ಣಸೌಧದಲ್ಲಿ ಸಭೆ ಮಾಡಿದ್ರಿ, ಏನು ಅವರಿಗೆ ಪರಿಹಾರನ ಕೊಡಬೇಕು, ಇನ್ ಟೈಮಿಗೆ ಪರಿಹಾರ ಕೊಡ್ತಾ ಇಲ್ಲ.
ಹೌದು.
ಯಾರು ಅವರ ಹಿಂದೆ ಮುಂದೆ ಸುತ್ತಾರೆ ಅವ್ರಿಗೆ ಪರಿಹಾರ ಆಗ್ತಾ ಇದೆ. ಇಲ್ಲಿ ಅಮಾಯಕರುಗಳು ಬಲಿ ಆಗ್ತಾ ಇದ್ದಾರೆ
ಈಗ ನಾವು ನೀವು ನಾವು ನಾವು ನೀವು ಕೂತು ಆ ಇನ್ನೊಂದು ಸಭೆ ಮಾಡೋಣ.
ಸರ್.
ತಕ್ಷಣ ಇಪ್ಪತ್ನಾಲ್ಕು ತಾಸದಲ್ಲಿ ಪರಿಹಾರ ಇರ್ಲಿ, ಅವ್ರದ್ದು ಏನ್ ಬೇಡಿಕೆಗಳಿದೆ ಅದೆಲ್ಲ ಬಗೆಹರಿಸೋಣ, ನನ್ನ ಜವಾಬ್ದಾರಿ.
ಸರ್ ಖಂಡಿತ ದಯವಿಟ್ಟು ಸರ್, ಈಗ ಏನಂದ್ರೆ ಇದಕ್ಕೆ ಶಾಶ್ವತ ಪರಿಹಾರ ಆಗ್ಲೇಬೇಕು ಅಂತಕ್ಕಂಥ ಸರ್.
ಖಂಡಿತ ಶಾಶ್ವತ ಮಾಡೋಣ ಸರ್, ಮಾಡ್ಲೇಬೇಕು ಮಾಡ್ಲೇಬೇಕು.
ಇದಕ್ಕೆ ಇದು ಇದರಲ್ಲಿ ಮಾನವೀಯತೆ ದೃಷ್ಟಿಯಿಂದ
ಒಂದೊಂದು ಇಲ್ಲಿಲ್ಲ, ಒಂದೊಂದು ಜೀವನ ಬಹಳ ಅತ್ಯಂತ ಅಮೂಲ್ಯವಾದಂತದ್ದು, ನಮ್ಮೆಲ್ಲರ ಕರ್ತವ್ಯ ಇದೆ.
ಹೌದು ಸರ್.
ಇವತ್ತು ಅದು ಅವ್ರ ಜೊತೆಲಿ ನಾವಿದ್ದೀವಿ, ನೂರಕ್ಕೆ ನೂರು ಪ್ರತಿಶತ ಅದು ಬಗೆಹರಿಸೋಣ.
ಸರ್
ನೀವು ಬಂದ್ ಪ್ಲೀಸ್
ದಯವಿಟ್ಟು ತಾವು ತಮ್ಮಲ್ಲಿ ಒಂದು ಮನವಿ ಸರ್, ಒಂದು ವಿನಂತಿ, ಜನ ನಮ್ಮ ಬೇಲೂರು ವಿಧಾನಸಭಾ ಕ್ಷೇತ್ರದ ಜನತೆಯ ಪರವಾಗಿ, ಹಾಸನ ಜಿಲ್ಲೆಯ ಜನತೆಯ ಪರವಾಗಿ, ತಮಗೆ ಸಮಯ ಇದ್ರೆ ದಯವಿಟ್ಟು ಬಂದೋದ್ರೆ ತುಂಬಾ ಉತ್ತಮ. ಒಂದು ದೊಡ್ಡ ರಾಜ್ಯದ ಒಬ್ಬ ದೊಡ್ಡ ಮಂತ್ರಿಗಳಲ್ಲಿ ಮಂತ್ರಿಗಳಾಗ್ತೀರಾ ಸರ್ ಆ ತರ.
ಸರ್. ಈಗ ನೀವು ಬೇರೆ ಕಡೆ ಇದ್ದೇನೆ,
ಯಾಕೆಂದ್ರೆ ಜನ ತುಂಬಾ ನಿರೀಕ್ಷೆನಲ್ಲಿದ್ದಾರೆ, ಬಂದು ಸ್ಥಳ
ಅದೇನು ಪ್ರಶ್ನೆ ಇಲ್ಲ, ಪ್ರಶ್ನೆ ಇಲ್ಲ. ಈಗ ಈಗ ಲೇಟ್ ಆಗುತ್ತೆ, ಬಾಡಿ ಇಟ್ಕೊಂಡು ಅಲ್ಲೆಲ್ಲ ವೇಟ್ ಮಾಡೋಂಥದ್ದು ಅವ್ರಿಗೆ ದುಃಖ ಇದ್ದವ್ರಿಗೆ ಬಹಳ ದುಃಖ ಜಾಸ್ತಿನೇ ಆಗ್ತದೆ. ದಯವಿಟ್ಟು ನೀವು ಬಾ ಅಂದ್ರೆ ಮತ್ತೊಂದು ಟೂ ಡೇಸ್ ಬಿಟ್ಟು ಬರ್ತೀನಿ ನಾನು.
ಸರ್ ದಯವಿಟ್ಟು ತಾವು ತಮ್ಮಲ್ಲಿ ಒಂದು ಮನವಿ ಸರ್, ಒಂದು ವಿನಂತಿ, ಜನ ನಮ್ಮ ಬೇಲೂರು ವಿಧಾನಸಭಾ ಕ್ಷೇತ್ರದ ಜನತೆಯ ಪರವಾಗಿ, ಹಾಸನ ಜಿಲ್ಲೆಯ ಜನತೆಯ ಪರವಾಗಿ, ತಮಗೆ ಸಮಯ ಇದ್ರೆ ದಯವಿಟ್ಟು ಬಂದೋದ್ರೆ ತುಂಬಾ ಉತ್ತಮ.
ನೀವು ಬಂದ್ ಪ್ಲೀಸ್
ಒಂದು ದೊಡ್ಡ ರಾಜ್ಯದ ಒಬ್ಬ ದೊಡ್ಡ ಮಂತ್ರಿಗಳಲ್ಲಿ ಮಂತ್ರಿಗಳಾಗ್ತೀರಾ ಸರ್ ಆ ತರ.
ಸರ್. ಈಗ ನೀವು ಬೇರೆ ಕಡೆ ಇದ್ದೇನೆ,
ಯಾಕೆಂದ್ರೆ ಜನ ತುಂಬಾ ನಿರೀಕ್ಷೆನಲ್ಲಿದ್ದಾರೆ, ಬಂದು ಸ್ಥಳ
ಅದೇನು ಪ್ರಶ್ನೆ ಇಲ್ಲ, ಪ್ರಶ್ನೆ ಇಲ್ಲ. ಈಗ ಈಗ ಲೇಟ್ ಆಗುತ್ತೆ, ಬಾಡಿ ಇಟ್ಕೊಂಡು ಅಲ್ಲೆಲ್ಲ ವೇಟ್ ಮಾಡೋಂಥದ್ದು ಅವ್ರಿಗೆ ದುಃಖ ಬಹಳ ದುಃಖ ಜಾಸ್ತಿನೇ ಆಗ್ತದೆ. ದಯವಿಟ್ಟು ನೀವು ಬಾ ಅಂದ್ರೆ ಮತ್ತೊಂದು ಟೂ ಡೇಸ್ ಬಿಟ್ಟು ಬರ್ತೀನಿ ನಾನು.
ಸರ್ ಸರ್
ಬರ್ತೇನೆ, ಹೆಂಗ್ ಬಂದವ್ರ ಮನೆ ಭೇಟಿ ಕೊಡ್ತೀನಿ. ಇನ್ನೊಂದ್ ಸಭೆ ಮಾಡೋಣ, ಮಾಡಿ ಏನೇನ್ ಮಾಡ್ಬೇಕಾಗಿದೆ ಮಾಡೋಣ.
ಸರ್ ಸರ್ ಇವಾಗ ದಯವಿಟ್ಟು ತಾವು ತಮ್ಮ ಕಚೇರಿಯ ಒಂದು ಆದೇಶ ಹೋಗ್ಲಿ ಸರ್. ಯಾರು ಈ ತರದ್ದು ಇವತ್ತಿನಿಂದಲೇ ಇದು ಪ್ರಾರಂಭ ಅಂತ್ಯ ಆಗ್ಬೇಕು ಸರ್. ಯಾಕೆ ಅಂತಂದ್ರೆ ತುಂಬಾ ನೋವಿನಲ್ಲಿದ್ದಾರೆ. ಇವಾಗ ನೀವು I S ಇದು ನಿಮ್ಮ ಟಾಪ್ ಲೆವೆಲ್ ಆಫೀಸರ್ಸ್ ಕರೆಸಿ ಇವಾಗ ತಾವು ದಯವಿಟ್ಟು ಮೀಟಿಂಗ್ ಮಾಡಿ ಸರ್. ಕಾರ್ಯ ಆ ಶಾಶ್ವತ ಪರಿಹಾರಕ್ಕೆ ಇದು ಮಾಡಬೇಕು ಸರ್.
ಕಳಿಸ್ತೇನೆ, ಮಾಡ್ತೇನೆ,
ಆಮೇಲೆ ಏನು ರೈತರುಗಳು ಮಳೆ ಇದು ಬೆಳೆ ಹಾನಿ ಆಗಿರ್ತಕ್ಕಂಥ ರೈತರುಗಳಿಗೆ ಇನ್ನೂ ಹಣ ಬಂದಿಲ್ಲ ಸರ್.
ಇಲ್ಲ ಇಲ್ಲ ಇವತ್ತು ಇವತ್ತು ಸಾಯಂಕಾಲ ನಾಳೆ ನಾಳೆ ಅವ್ರಿಗೆ ಅದು ಎಷ್ಟಿದೆ ಪೆಂಡಿಂಗ್ ಅದೆಲ್ಲ ಕ್ಲಿಯರ್ ಮಾಡಿ, ಎಲ್ಲ ಕ್ಲಿಯರ್ ಮಾಡಿ.
ಕಂಗಾಲ ಹೋಗಿದ್ದಾರೆ. ಇವತ್ತು ಬರಗಾಲದಲ್ಲಿ ನಮ್ಮ ಎಲ್ಲ ಎಲ್ಲ ಕ್ಲಿಯರ್ ಮಾಡಿಸಿ ಸರ್. ಆಮೇಲೆ ಏನಾಗಿದೆ, ಇಲ್ಲಿ ಬರಗಾಲದ ಇದರಲ್ಲಿದ್ದಾರೆ ಸರ್. ಕಾಫಿ ಕಾಫಿ ಇಲ್ಲ, ಬೆಳೆದಂತ ಒಂಚೂರು ಭತ್ತ ಇಲ್ಲ, ಕಬ್ಬಿಲ್ಲ.
ಇಲ್ಲ ಇಲ್ಲ, ರೈತರು ಪಾಪ, ನಾವೆಲ್ಲ ರೈತರ ಕಷ್ಟದಲ್ಲಿದ್ದೀವಿ. ನೂರಕ್ಕೆ ನೂರ್ ನೂರಕ್ಕೆ ನೂರಕ್ಕೆ ನೂರ್ ಪ್ರತಿಶತ ಕ್ಲಿಯರ್ ಮಾಡಿಸ್ತೀವಿ.
ದಯವಿಟ್ಟು ದಯವಿಟ್ಟು ಸರ್, ನಿಮ್ಮ ಮೇಲೆ ಗೌರವ ಇದೆ. ನಾನು ನಮ್ಮೆಲ್ಲರ ಏನು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಇವ್ರಲ್ಲಿ ನಾನು ಮನವಿ ಮಾಡ್ಕೊಂತೀನಿ ನಿಮಗೋಸ್ಕರ. ಯಾಕೆಂದ್ರೆ ತಾವು ಯೋಗ್ಯರು ಅಂತಕ್ಕಂಥದ್ದು. ಇದಕ್ಕೆ ತಾವು ಶಾಶ್ವತ ಪರಿಹಾರನ ಹುಡುಕ್ಲೇಬೇಕು ಸರ್.
ಮಾಡೋಣ ಸರ್, ನಾವು ನೀವು ಕೂಡ ಮಾಡ್ಬೇಕಾಗುತ್ತೆ.
ಈ
ಹಂಡ್ರೆಡ್ ಪರ್ಸೆಂಟ್ ಮಾಡೋಣ,
ಆಮೇಲೆ ಉದ್ಯೋಗ ಇದಕ್ಕೊಂದು ದಯವಿಟ್ಟು ಸರ್, ಇದು ಬೇರೆ ಬೇರೆ ಎಲ್ಲದಕ್ಕೂ ಅವಕಾಶ ಇರುತ್ತೆ. ಈಗೇನು ಪರಿಹಾರ ಕೊಡ್ಲಿಕ್ಕೆ ನಮ್ಮ ಇವ್ರು ಬಂದಿದ್ದಾರೆ, ಪರಿಹಾರ ಕೊಡಿಸ್ತೀವಿ ಸರ್. ಆ ಇದು ಆನೆದು ಬಟ್
ಕೊಡ್ಸಿ ಸರ್. ಮುಂದೆ ಅವ್ರಿಗೆ ಏನ್ ಮಾಡೋದೇ ಮಾಡೋಣ. Will will support
ಒಂದು ಅವರಿಗೆ ಶಾಶ್ವತವಾಗಿ ಒಂದು ಸರ್ಕಾರದ ಒಂದು ಕೆಲಸ ಕೊಡೋದ್ರಕ್ಕೆ ಎಲ್ಲರದ್ದು ಡಿಮ್ಯಾಂಡ್ ಇದೆ ಸರ್. ಅದೊಂದನ್ನ ತಾವು ಮಾಡ್ಬೇಕು ಸರ್.
ಮಾಡೋಣ ಸರ್, ಮಾಡೋಣ ಮಾಡೋಣ.
ದಯವಿಟ್ಟು ದಯವಿಟ್ಟು sir. Okay okay thank you.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.